Hi guys, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಗೀತಾ. ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನನ್ನ ಮಗನ ಬರ್ಡೇ ಇತ್ತು. ಅವನದು ಸ್ಯಾಟರ್ಡೇನೇ ಬಂದಿತ್ತು, ಹಬ್ಬದ ದಿನ. ಹಾಗಾಗಿ ನಾವು ಸಂಡೇ ಕೇಕ್ ಕಟ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಸಂಡೇ ಕೇಕ್ ಕಟ್ ಮಾಡಿಸಿದ್ವಿ. ನನ್ನ ತಮ್ಮ ಬಂದಿದ್ದ. ನನ್ನ ಮಕ್ಕಳಿಬ್ರು ಕರ್ಕೊಂಡೋಗಿ ಕೇಕ್ ತರೋಣ ಅಂತೇಳಿ ಹೊರಟ್ವಿ. ಈಗ ನಾವು ಟೌನಿಗೆ ಹೋಗ್ತಾ ಇದ್ದೀವಿ ತರೋಣ ಅಂತೇಳಿ. ನಾವಿವಾಗ ಚಿಕ್ಕಮಂಗ್ಳೂರಲ್ಲೇ ಇರೋ ಕೇಕ್ ಆಫ್ the day ಅಂತ ಒಂದು ಅಲ್ಲಿಗೆ ಹೋಗಿದ್ವಿ. ಅಲ್ಲಿ ಕೇಕು ತುಂಬಾ ಚೆನ್ನಾಗಿರುತ್ತೆ. ನಾವು ಯಾವಾಗಲೂ ಬರ್ಡೇಗೆ ಕೇಕ್ ಅಲ್ಲೇ ಆರ್ಡ್ರ್ ಮಾಡೋದು. ಅಲ್ಲಿ ನಾವು ಹೇಳ್ದಂಗೆ ಮಾಡಿಕೊಡ್ತಾರೆ ಮತ್ತು ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನನ್ನ ತಮ್ಮ ತುಂಬಾ ಇಷ್ಟಪಟ್ಟು ಕೇಕ್ನ ತಗೋತಾನೆ ಅಲ್ಲಿ. ಯಾಕಂದರೆ ಯಾವಾಗಲೂ ಅಲ್ಲೇ ತೊಗೊತೀವಲ್ಲ, ಚೆನ್ನಾಗಿರುತ್ತೆ. ನೀವು ಒಂದು ಸಲ ಅಲ್ಲೇ ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ. ಚಾಕ್ಲೇಟು ಕೂಡ ವೆರೈಟಿ ವೆರೈಟಿ ಚಾಕ್ಲೇಟ್ ಇರುತ್ತೆ. ನಮ್ಮಮ್ಮ ಮತ್ತು ಮಧ್ಯಾಹ್ನ ನನಗೆ ಬಾಗಿನ ಕೊಡೋಕ್ಕೆ ಅಂತ ಹೇಳಿ ಬಂದಿದ್ದರು. ನಾವು ಬರೋ ಅಷ್ಟೊತ್ತಿಗೆ ಒಂದು ಹತ್ತು ನಿಮಿಷ ಆಗಿತ್ತು, ಅವ್ರು ಬಂದು ಕಾಯ್ತಾಯಿದ್ರು. ನನ್ನ ತಮ್ಮಂಗೆ ಹುಷಾರಿಲ್ಲ ಅಂತೇಳಿ ಅವನು ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಂಡ. ನಮ್ಮಮ್ಮ ಎಲ್ಲ ರೆಡಿ ಮಾಡಿಕೊಡ್ತಾ ಇದ್ದಾರೆ. ವರ್ಷಕ್ಕೊಂದು ಸಲ ಕೊಡ್ತಾರೆ, ತುಂಬ ಚೆನ್ನಾಗಿ ಕೊಡ್ತಾಯಿದ್ದಾರೆ. ಸಿಂಪಲಾಗಿ ಕೊಟ್ಟರು ತುಂಬಾ ಚೆನ್ನಾಗಿ ಕೊಡ್ತಾರೆ. ಅಮ್ಮು ನನ್ನ ತಮ್ಮಂಗೆ ವಿಕ್ಸ್ ಎಲ್ಲ ಹಚ್ತಾಯಿದ್ಲು. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಕೊಡ್ತಿದ್ದಾರೆ ಅಂತ. ಹಾಗೆ ನಮ್ಮ ಅಕ್ಕಂದ್ರಿಗೆಲ್ಲ ಕೊಡಬೇಕಲ್ಲ ಅಂತ ಹೇಳಿ ಬೇಗ ಬೇಗ ನನಗೆ ತೆಗೆದಿಡ್ತಾಯಿದ್ರು. ಅವ್ರದ್ದು ಸ್ವಲ್ಪ ದೂರ ಊರು, ನಮ್ಮೂರಿಂದ ಸ್ವಲ್ಪ ದೂರ ಆಗುತ್ತೆ. ಹಾಗಾಗಿ ಬೇಗ ಎಲ್ಲ ತೆಗೆದಿಟ್ಟು ನೀಟಾಗಿ ಕೊಟ್ಟರು. ಅರಿಶಿನ, ಕುಂಕುಮ, ಬಳೆ, ಎಲೆ ಅಡಿಕೆ, ಹೂವು ಎಲ್ಲ ಕೊಡ್ತಾರೆ. ತುಂಬ ಚೆನ್ನಾಗಿ ಕೊಡ್ತಾರೆ ಅಂತ ಹೇಳ್ತೀನಿ. ಹಾಗೆ ಊಟ ಮಾಡಮ್ಮ ಅಂತ ಹೇಳಿದರೆ ಊಟನೂ ಮಾಡಲಿಲ್ಲ, ಹಾಗೆ ಹೋದರು. ನಮ್ಮ ಅಕ್ಕರವರೆಲ್ಲ ದೂರ ಇದೆಯಲ್ಲ, ಹಾಗಾಗಿ ಬೇಗ ಹೋಗಬೇಕು, ಟೈಮ್ ಆಗುತ್ತೆ ಅಂತ ಹೇಳಿ ಹೋದರು. ಎಲ್ಲ ನೀಟಾಗಿ ತೆಗೆದಿಡ್ತಾ ಇದ್ದಾರೆ ನಿಧಾನಕ್ಕೆ. ನಾನು ಬೇಗ ತೆಗೆದಿಡಮ್ಮ, ಅದೇನು ಅಷ್ಟೋ ತನಕ ಮಾಡ್ತೀಯಲ್ಲಮ್ಮ ಅಂತಂದರೆ ನಮ್ಮಮ್ಮ ಸುಮ್ಮನೆ ಇರವ್ವ ನೀನು ಅಂತ ಹೇಳಿದರು. ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ ನೀವು. ಹಣ್ಣು, ಎಲೆ ಅಡಿಕೆ, ಬಳೆ, ಅರಿಶಿನ, ಕುಂಕುಮ, ಬ್ಲೌಸ್ ಪೀಸು ಎಲ್ಲ ತುಂಬ ಚೆನ್ನಾಗಿ ಕೊಡ್ತಾರೆ. ಹಾಗೆ ಉಳ್ಕೊಳ್ಳಮ್ಮ, ಊಟ ಮಾಡ್ಕೊಂಡು ಹೋಗುವಂತೆ ಅಂತ ಹೇಳಿದರೆ ಉಳ್ಕೊಳ್ಳಿಲ್ಲ, ಹೊರಟರು.
ಕಾರಲ್ಲಿ ಹೋಗೋಣ.
ಹೋದ್ರೆ ಅವನು ಇರ್ತಿಲ್ಲ, ಅತ್ಲಾಗ ಹೋಗ್ಬೋದು ಇಲ್ಲಿ ಸೀರೆ.
ಅಲ್ಲ, ಇಲ್ಲೇ ಅಲ್ಲ, ಅಕ್ಕರ ಮನೆ ಇಲ್ಲೇ ಹೋಗಿ ಬಿಟ್ಟು ಅಲ್ಲಿ.
ತಗೋ.
ನನ್ನ ಅವಕಾಶ.
ಅದು ಅವಾಗೆ ಆ ಚೋಟ ನಂಗೆ ಕೊಟ್ಟಿದ್ದ.
ಸರಸ್ವತಿ, ಗಣಪತಿ.
ಚೋಟು.
ಏನವ ಇಟ್ಕೊಂತೀನಿ.
ಇಡ್ಬಾ ಅಮ್ಮು ಇಲ್ಲಿ.
ನಮ್ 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 ನಮ್.
ಅಮ್ಮೋ ಅಮ್ಮೋ.
ಕೈ ಕೊಡು. ಒಂದ್ ಕೈ ಇಷ್ಟೇ ಇದೆ.
ಅವನು ಸಣ್ಣ ಕೈ.
ಇಷ್ಟೇ ತಾನೇ ಕೈ?
ಅಯ್ಯೋ, ಅಷ್ಟು ಕೊಟ್ರೆ ಸ್ವಲ್ಪ ಸ್ವಲ್ಪ ಬಿಡಿ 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 ಬಿಡಿ. ಇದು
ಅವನಿಗೆ ಅಷ್ಟೇ ಕೈ.
ಸೊ ಸೊ
ಅದಕ್ಕೆ ಕೊಟ್ಟೆ.
ಎ ಬಿ ಸಿ ಡಿ ಹೇಳು.
ಹೇಳು. ಹಾಂ, ಅಷ್ಟೇ. A B C D A B C D ಹೇಳು.
one.
ಹ್ಞೂ ಹಾಂ ಟಾ ಹೇಳ.
ನೋಡು, ಬಂದಿರಲ್ಲ.
ಹ್ಞೂ ಅಯ್ಯೋ, ಅದ ಅವನ್ನಾದ್ಮೇಲೆ ನಗಡದ.
ಬಂದಿರಲ್ಲ ಅಂತ.
ಹೇಳ, ಫಸ್ಟ್ ಫುಲ್ ಹೇಳು ನೀನು.
ನ ನ ನ ನ ನ ನ ನ ನ ನ.
ಸಂಜೆ ಎಲ್ಲರೂ ಕೇಕ್ನ ಕಟ್ ಮಾಡಿಸೋಣ ಅಂತೇಳಿ ಕೆಟ್ ಕಟ್ ಮಾಡಿಸ್ತಾ ಇದ್ವಿ. ಗಗನ್ ಅದಕ್ಕೆ ಕಚ್ಚೋಕ್ಕೆ ಹೆದರ್ತಾ ಇದ್ದ, ಅದಕ್ಕೆ ನಮ್ಮ ಅತ್ತೆನೇ ಕಚ್ಚಿದರು. ನೋಡ್ತಾ ಇರ್ಬೋದು, ಎಲ್ಲರೂ ನಮ್ಮ ಮನೆಯವರು ಎಲ್ಲ ಇರಲಿಲ್ಲ. ನಾನು, ನಮ್ಮ ಅತ್ತೆ, ನಮ್ಮ ಮಾವ, ನನ್ನ ಮಕ್ಕಳು ಎಲ್ಲರೂ ಕಟ್ ಮಾಡಿಸಿದ್ವಿ. ಗಗನಿಗೆ ಸ್ಯಾಟರ್ಡೆ ಕಟ್ ಮಾಡಿಸ್ಬೇಕಿತ್ತು ಅಂತ ಬೇಜಾರಾಗಿದ್ದ. ಏನಾಗಲ್ಲ ಅಂತೇಳಿ ನಾವು ಸ್ಯಾಟರ್ಡೆ ಸಂಜೆ ಒಂದು ಕೇಕ್ ಕಟ್ ಮಾಡಿಸಿದ್ವಿ. ನಮ್ಮ ಮಾವ ತಂದಿದ್ದರು, ಅದನ್ನು ಕಟ್ ಮಾಡಿಸಿದ್ವಿ. ಆಮೇಲೆ ಸಂಡೇ ಎಲ್ಲರೂ ಇರ್ತೀವಲ್ಲ ಅಂತೇಳಿ ಸಂಡೇ ಕಟ್ ಮಾಡಿಸಿದ್ವಿ. ನಮ್ಮಮ್ಮನೂ ಉಳ್ಕೊಳ್ಳಮ್ಮ ಅಂತ ಹೇಳಿದ್ರೆ ಪಾಪ ಅವರು ನಮ್ಮ ಅಕ್ಕಂದ್ರಿಗೆಲ್ಲ ಬಾಗಿನ ಕೊಡಬೇಕಲ್ಲ ಅಂತೇಳಿ ಹೊರಟರು. ನಮ್ಮ ಫಸ್ಟು ನಮ್ಮ ಮಾವ ಅಂದರೆ ಅವನಿಗಿಷ್ಟ, ಅದಕ್ಕೆ ಫಸ್ಟ್ ಅವರಿಗೆ ತಿನ್ನಿಸ್ತಿದ್ದಾನೆ. ನೋಡ್ತಾ ಇರ್ಬೋದು, ನಾವೇ ಎಲ್ಲ ಸಿಂಪಲಾಗಿ ಫೋಟೋ ತೆಕ್ಕೊಂಡು ಎಲ್ಲ ಮುಗಿಸಿದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you.